ಪ್ರೀತಿಯ ಅಭಿಮಾನಿಗಳಿಗೆ, ಅಲ್ಲಿ ಕೂತಿರುವಂತ ನನ್ನ ಪ್ರೀತಿಯ ತಾಯಂದಿರಿಗೆ ಹಾಗೂ ಅಕ್ಕ ತಂಗಿದಿರಿಗೆ ಹಾಗೂ ಇಲ್ಲಿ ನಿಂತಿರುವಂತ ನನ್ನ ಕುಚ್ಚುಕು ಅಭಿಮಾನಿಗಳಿಗೆ, ಅಲ್ಲಿ ನೋಡ್ತಾನೆ ಕ್ಯಾಮ್ರಾ ಸ್ಟಾರ್ಟ್ ಮಾಡಿರುವ ನನ್ನ ಗೆಳೆಯ ಹೌಳ ಹೌಳ ಅಭಿಮಾನಿಗಳಿಗೆ, ಎಲ್ಲರಿಗೂ ತಾಯಿ ಜಗನ್ಮಾತೆ ದೇವರ ಗಡ್ಡೆಯ ಉತ್ಸವದ ಈ ಒಂದು ತಾಯಿ, ನಾನು ಎಲ್ಲೋ ಕಡೆಗೆ ನೋಡಿದ್ದೇನೆ ಸರ್. ಆ ತಾಯಿ ಹತ್ರ ಹೋದಾಗ ನಾವು Shrishail hugar ಸರು, ನಾವು ಈಶ್ವರನವರು ಹೋಗಿದ್ದೀವಿ ಅಲ್ಲಿ. ಎಷ್ಟು ಜಾಗೃತ ಅಂದ್ರೆ ಏನ್ ಈಗ ಎದ್ದು ಬರ್ತಾಳ ನಂಗೆ ಅನ್ಸುತ್ತೆ. ಎಂಥ ಪುಣ್ಯಕ್ಷೇತ್ರ ಇದು. ಆ ತಾಯಿಯನ್ನು ಯಾರು ನಡ್ಕೊಳ್ತಾರೋ ನಿಮ್ಮೆಲ್ಲ ಪಾಪ ಕಳೆದು ಹೋಗುತ್ತೆ, ನಿಮ್ಮ ಕಷ್ಟ ಕಳೆದು ಹೋಗುತ್ತೆ. ಅಂತ ಶಕ್ತಿ ಏನಾದಿದ್ರೆ ನಮ್ಮ ದೇವರ ಗಡ್ಡೆಯಲ್ಲಿ ಊರಲ್ಲಿ ಅಂತ ಹೇಳಿ ಇಷ್ಟಪಡ್ತೀನಿ ಅಭಿಮಾನಿಗಳೇ. ಬಹಳ ಸಂತೋಷ ಐತೆ. ಇದು ಇಂಚರ ಮೆಲೋಡೀಸ್ ಆರ್ಕೆಸ್ಟ್ರಾ, ನಿಮ್ಮ ಸೇವೆಗೆ ಸಿದ್ಧ Shrishail hugar ಅವರ ಹೆಮ್ಮೆ ತಂಡ ಅಂತ ಹೇಳ್ತಾ, ನಮ್ಮನ್ನ ಬಹಳಷ್ಟು ಟಿವಿಗಳು ನೋಡಿದಿರಾ ನೀವು ಅಲ್ಲ? ಉದಯ ಟಿವಿಲಿ, ಜೀ ಕನ್ನಡದಲ್ಲಿ ಹ್ಯಾಟ್ರಿಕ್ ಇರೋ ಶಿವರಾಜ್ ನೋಡಿಸುವಂತ ಡಿಕೆಡಿಯಲ್ಲಿ, ಓಕೆನಾ? ಮತ್ತು ಒಂದು ಸಿನಿಮಾದಲ್ಲಿ ನೋಡಿದಿರಿ, ಅದು ರಮ್ಯಾ ಜೀವನ ಬಿಡಿಸಿದಂತ ನಾಗರಹಾವ್ 3 2. <laughs> ನನಗೆ ಗೊತ್ತಿಲ್ಲ ನೋಡಿ, <laughs> ಸಿನಿಮಾ ಮಾಡೋದೇ ಗೊತ್ತು, ಆದ್ರೆ ಅದನ್ನ ನಾವು ನೋಡೋದು ಕಷ್ಟ ಸರ್. ಯಾಕೆ ಹೇಳಿ? ದಿನನಿತ್ಯ ನಿಮ್ಮ ಸೇವೆ. ಬಹಳ ಸಂತೋಷ. ಇಲ್ಲಿ ಕೂತಿರುವಂತಹ ಸಮಸ್ತ ತಾಯಂದ್ರಿಗೆ ಹಾಗೂ ದೇವಸ್ಥಾನ ಕಮಿಟಿ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಬರ್ಲಿ ಒಂದು ಜೋರ ಚಪ್ಪಾಳೆ. ಸರ್ ನಮಸ್ತೆ, ನಿಮ್ಮೆಲ್ಲರಿಗೆ ವಂದನೆಗಳು. ನಿಮ್ಮೆಲ್ಲ ಈ ಊರು ಏನಂದ್ರೆ ಹೃದಯವಂತರ ಊರು. ಇಲ್ಲಿ ಬರ್ತಿದಂತೆ ನಮ್ಮ ಪೂಜಾರಿ ಅವರು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನಮಗೆ. ಏನು ಊಟದ ವ್ಯವಸ್ಥೆ. ಪೂಜಾರಿ ಪರಿವಾರ ಸದಸ್ಯರಿಗೆ ನಾನು ವಂದಿಸ್ತಾ ಇದ್ದೀನಿ. ಎಲ್ಲಿದೆ ನಮ್ಮ ತಾಯಂದ್ರು? ಗೋಪಾಲಣ್ಣ ನಮಸ್ತೆ. ಏನ್ ಸರ್, ಬಹಳ ಸಂತೋಷ, ಬಹಳ ಸಂತೋಷ. ಈಗ ಒಂದು ಗೀತೆನ ಹಾಡ್ತಾ ಇದ್ದೀನಿ. ರವಿ ಸರ್ ಚೆನ್ನಾಗಿದ್ದೀರಾ? ರವಿ ಅಣ್ಣ, ಆಹಾ, ಬಹಳ ಸಂತೋಷ, ಬಹಳ ಸಂತೋಷ. ಈಗ ಒಂದು ಗೀತೆನ ಹಾಡೋಣ, ಅಪೇಕ್ಷೆ ಮೇರೆಗೆ ಕೇಳಿದ ಅಭಿಮಾನಿಗೋಸ್ಕರ. ಯಾವುದು? ಓ ಗೆಳೆಯ, ಓಕೆನಾ? ಅದು ಮುಂಚೆ ಒಂದು ಡೈಲಾಗ್ ಹೇಳ್ಬಿಡ್ತೀನಿ, ರೈಟ್? ಕೇಳಿ. ಚಿತ್ರ ಯಜಮಾನ ಚಿತ್ರ ಒಂದು ಸಂಭಾಷಣೆ, ರೈಟ್? ಏ ಯಜಮಾನ ಬಾರೋ ಇಲ್ಲಿ. <laughs> ಏನೋ ಇದೆಷ್ಟು ಮಾಡಿದ್ಯಾ ಅಂತ, ಇದೆಷ್ಟು ಕಡ್ಡಿ ಕಲ್ಲು ಕಸ ಅಂತ ಎಣಿಸ್ ಬೇಗ ಹೇಳ್ಬೇಕು. ಚಾಕ ಚಾಕ್. <laughs> ಇದೆಷ್ಟು ಮಾಡಿದೆ ಅಂದ್ರೆ ಕರ್ನಾಟಕದಲ್ಲಿ ಎಷ್ಟು ಕೋಟಿ ಕನ್ನಡಿದಾರೋ ಅಷ್ಟು ಮರಳು ಇಲ್ಲಿದೆ. ಕಡ್ಡಿ ಕಲ್ಲು ಕಸ ಅಂತ ಹಿಡಿದ್ಯೋ <laughs> ಲೆಕ್ಕ ಚೆನ್ನಾಗಿರುತ್ತೆ, ಎಣಿಸಿ ನೋಡು. <laughs> ಓಕೆನಾ? ಓಕೆನಾ? ಏನ್ ಚಪ್ಪಾಳೆ ಬರ್ತಾ ಇಲ್ಲ? ಏನ್ ಸರ್ ಬಾಲ್ಕನಿಲಿ ಕೂತಿದ್ದೀರಾ ನೀವು? ಕಾಣಿಸ್ತಿದ್ದೀರಿ, ನಿಮ್ಮ ಚಪ್ಪಾಳೆ ಕೇಳಿಸ್ಬೇಕಷ್ಟೇ. ಏನ್ ಸರ್ ಎಷ್ಟು ಜನ ಸೇರಿದ್ದೀರಾ? ಕಲೆಗೆ ಒಂದು ಬೆಲೆ ಇದೆ, ಕಲಾವಿದರಿಗೆ ಒಂದು ನೆಲೆ ಇದೆ ಅಂದ್ರೆ ನಮ್ಮ ದೇವರಗಡ್ಡೆ ಊರಲ್ಲಿದೆ ಅಂತ ಹೇಳಿ ಇಷ್ಟಪಡ್ತೀನಿ ಅಭಿಮಾನಿಗಳೇ. ನಿಮ್ಮ ಅಭಿಮಾನಿಗೆ ಚಿರುಣಿ ಇದು ಇಂಚರ ಮೆಲೋಡೀಸ್ ಆರ್ಕೆಸ್ಟ್ರಾ. ಈಗ ಒಂದು ಗೀತೆನ ಹಾಡೋಣ. ಅಲ್ಲಿ ನಮ್ಮ ಹಿರಿಯರು ಸರ್ ನಮಸ್ತೆ. ಸರ್ ನೀವು ಬನ್ನಿ ಒಂದು ಹಾಡಿಗೆ. ಎಲ್ಲಿದ್ದೀರಿ? ನಾವು ಪೂಜಾರಿ ಕೇಳಿದೆ ಸೋಮ್ನೆ ಅಣ್ಣ ಎಷ್ಟು ನಾಚ್ಕೋತ. ರಮೇಶ್ ಅಣ್ಣ ಎಲ್ಲಿದ್ರಿ? ಮಂಜು, ರಮೇಶ್ ಸರ್, ಮುತ್ತು, ಲಕ್ಕಪ್ಪ ಅವರು. ಇಲ್ಲಿ ಸ್ವಲ್ಪ ಒಂದು ಹಾಡೋಕೆ, ನಾನು ಡ್ಯಾನ್ಸ್ಗಲ್ಲ. ಬನ್ನಿ ಸರ್, ಬನ್ನಿ. ಬಾಣ ಸೋಮ್ನೆ ತಮಾಷೆಗೆ. Thank you so much. ಏನ್ ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅಣ್ಣ, ಇದು ತೆಗೆದು ಬಿಡಿ. ಏನ್ ಸರ್, ಎಷ್ಟು ಚೆನ್ನಾಗಿದೆ ಹೇರ್ ಸ್ಟೈಲ್. ನೀವು ಯಾಕೆ ಕೊಚ್ಚಿಗೆ ಹಾಕಿದ್ದೀರ ಅದನ್ನ? ಆ ಆ ಬಾಣಿ ಇಲ್ಲಿದ್ದಾರೆ ನೋಡಿ. ನೋಡಿ, ಅವರು ಮಂಡ್ಯದ ಗಂಡು ಅಂಬರೀಷ್ ಅವರು. ಆದ್ರೆ ಇವರು ಈ ಊರಿನ ಚೆಂಡು. ನನ್ನ ಗೆಳೆಯ ಅಂಬರೀಷ್ ನೋಡ್ದಂಗ ಆಗುತ್ತದೆ. ಏನ್ ಸರ್ ತಮ್ಮ ಹೆಸರು?
ಗೋಪಾಲ್.
ಗೋಪಾಲ್ ಸರ್, ಏನ್ ಸರ್ ನಾಚ್ಕೋತಾ ಇದ್ದೀರಾ? ನಾನ್ ನಿಮ್ ಗೆಳೆಯ ವಿಷ್ಣುವರ್ಧನ ಬಂದಿದ್ದೀನಿ. ನನ್ನ ಜೊತೆಗೆ ಮಾತಾಡಲ್ವಾ? ಬಹಳ ಸಂತೋಷ. ಒಂದು ಗೀತೆನ ಹಾಡ್ತೀನಿ, ಇಲ್ಲಿ ಇರ್ಬೇಕು, ಓಕೆನಾ? Right sir, okay. ನಿಮ್ಮ ಹೆಸರು? ರಮೇಶ್ ಸರ್. ನೀವು ಇರಿ. ಏನ್ ಚೆನ್ನಾಗಿದ್ದೀರಾ ಸರ್ ನೀವು, ಸುಮ್ಮನೆ ಕ್ಯಾಪ್ ಹಾಕಿದ್ದೀರಾ. ಈಗ ನೋಡಿ, ಒಂದು ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತೀವಿ. ಆ ಹಾಡು, ಅದ್ರ ಜೊತೆಗೆ ಅದ್ಭುತವಾದ ಸೌಂಡ್ ಸಿಸ್ಟಮ್ ನೀಡಿದ್ದಾರೆ ನನ್ನ ಗೆಳೆಯ, ನನ್ನ ಆತ್ಮೀಯ ಹೃದಯವಂತ ಚೇತನ್ ರವರಿಗೆ ಬರ್ಲಿ ಒಂದು ಜೋರ ಚಪ್ಪಾಳೆ ಸೌಂಡ್ ಇಂಜಿನಿಯರ್ಗೆ. ಚೇತನಣ್ಣ ಸೂಪರ್ ಆಗಿ ಬರ್ತದೆ, ಇದೇ ಮೇಂಟೈನ್ ಮಾಡಿದ್ರೆ. ಓಕೆ, ರೈಟ್. ಈಗ ಕೇಳಿ ಚಿತ್ರ ದಿಗ್ಗಜರ ಚಿತ್ರದ ಓ ಗೆಳೆಯ, ಓಕೆನಾ? ರೈಟ್ ಸರ್, ಆ ಹಾಡು, ಆ ಅಭಿನಯ ನಿಮ್ಗೋಸ್ಕರ. ಇದಾದ ನಂತರ ಮತ್ತೆ ಇನ್ನೊಂದು ಗೆಟಪಲ್ಲಿ ನಾನು ಬರ್ತೀನಿ. ಅದಕ್ಕೆ ಪೂರ್ವದಲ್ಲಿ ಈ ಹಾಡು.